ಅಲ್ಲ, ಹೆಂಗಾದ್ರೂ ಮಾಡಿ ಈ ಸೂಜಿನ ಈ ಮನೆಯಿಂದನ ಮದುವೆ ಮಾಡಿ ಕಳ್ಸೋಣ ಅಂದ್ರೆ ಮದುವೆ ಬಗ್ಗೆ ಎತ್ತಿದ್ರೆ ಸಾಕು, ಈಗಲೇ ಮದುವೆ ಬೇಡ ಈಗಲೇ ಮದುವೆ ಬೇಡ ಅಂತಾಳಲ್ಲ ಸೂಜಿ. ಅವಳು ಹೋದ್ರೆ ಅತ್ತ ಉಪ್ಪಿನಕಾಯಿ ಎಲ್ಲನ ನನಗೆ ಸಿಗುತ್ತೆ, ಉಪ್ಪಿನಕಾಯಿ ಬರೋ ಆದಾಯ ಎಲ್ಲನ ನಾನೇ ಆ ಉಪ್ಪಿನಕಾಯಿ ಇದಕ್ಕೆ ಯಜಮಾನಿ ಆಗ್ತೀನಿ. ಹ್ಮ್ ಸುನೇತ್ರ ಉಪ್ಪಿನಕಾಯಿಗೆ. ಆದ್ರೆ ಈ ಸೂಜಿ ಯಾಕ ಇನ್ನೂ ಮದುವೆ ಸುದ್ದಿ ಎತ್ತುತ್ತಾನೆ ಇಲ್ವಲ್ಲ? ನನ್ನ ಗಂಡಗೂ ಹೇಳಿದ್ದೀನಿ, ಎಲ್ಲ ನಾ ಗಂಡು ನೋಡಿ ಮದುವೆ ಮಾಡಿ ಕಳ್ಸೋಣ ಅಂತನ, ಯಾರು ತಲೆನೇ ಕೆಡಿಸ್ಕೊಂತ ಇಲ್ಲ. ಹ್ಮ್ ಏನ್ ಮಾಡೋದು? ಏನಾನ ಒಂದು ಉಪಾಯ ಮಾಡಿ ಸೂಜಿನ ಮದ್ವೆಗೆ ಒಪ್ಸಿ ಕಳಿಸ್ಬಿಡ್ಬೇಕು. ನನಗಿವಾಗ ಐದಾರು ತಿಂಗಳು ಆಗೈತೆ. ಚಾ ಕುತ್ಕಮ್ಮನ. ಹ್ಮ್ ಸೂಜಿ ಬರ್ಲಿರು, ನಾನೇ ಮಾತಾಡ್ತೀನಿ ಸೂಜಿ ನಿನ್ ಮದ್ವೆ ಬಗ್ಗೆ. ಇನ್ನ ಎಷ್ಟು ದಿನ ಅಂತೇಳಿ ಹಿಂಗೆ ಇರ್ತೀಯೇ, ಮದ್ವೆ ಆಗೋ ವಯಸ್ಸಿಗೆ ಸರಿಯಾಗಿ ಆಗ್ಬೇಕು ಅಂತ ಹೇಳಿ ನೋಡ್ತೀನಿ ಅದ್ರಲ್ಲಿ ಏನಂತಾಳೆ ಅಂತ. ಹ್ಮ್ ಓ ಅದಕ್ಕೆ ಏನದ್ಕೆ ಯಾಕೆ ಬರ್ಲಿಲ್ಲ ಅಲ್ಲಿಗೆ ಉಪ್ಪಿನಕಾಯಿ ಶೆಡ್ ಹತ್ರ? ಅಯ್ಯೋ ಯಾಕೋ ಬರಕ್ಕಾಗ್ಲಿಲ್ಲ ಕಣೆ, ಅದಕ್ಕೆ ಸುಮ್ಮನೆ ಅದು ಯಾಕೆ ಸುಸ್ತಾದಂಗೆ ಆಗ್ತಿತ್ತಾ. ಇನ್ನೇನ್ ಬಿಡು ಹೋಗೋದ್ ಬೇಡ, ಇನ್ನೇನು ಸೀತಾ ಬೇರೆ ಬತ್ತಾಳಲ್ಲ, ನೀವಿಬ್ರೆ ಮಾಡ್ಕೊಂತೀರಾ ಅಂತ ಸುಮ್ಮನೆ ಅದೇ. ಹ್ಮ್ ಯಾಕೆ ಬರ್ಬೇಕಿತ್ತ, ಸ್ಯಾನೆ ಕೆಲಸ ಇತ್ತಾ? ಹಾ ಏನಿಲ್ಲ ಬಿಡಿ ಅದಕ್ಕೆ. ಹಾ ನೀವು ಬಸ್ರಿ ಅಲ್ವಾ, ಪರವಾಗಿಲ್ಲ, ಆರಾಮಾಗಿ ಹೇ, ಮನೆಗೆ ಇರಿ ಇನ್ಮೇಲೆ. ಹಾ ಹೆರಿಗೆ ಆಗೋವರೆಗೂ. ಅಲ್ಲ ಅದಕ್ಕೆ ಇವಾಗ ನಿಮ್ಗೆ ಎಷ್ಟು ತಿಂಗಳು? ಈಗ ಐದು ತುಂಬಿ ಆರು ತಿಂಗಳಾಗೈತೆ ಕಣೆ. ಹಾ ಇನ್ನೇನು ಇನ್ನೊಂದ ಮೂರು ತಿಂಗಳು, ಒಂಬತ್ತು ತಿಂಗಳು ತುಂಬಿರೆ ಹೆರಿಗೆ ಆಗುತ್ತೆ. ಹೌದಾ? ಸೀಮಂತ ಸೀಮಂತ ಮಾಡಲ್ವಾ ಅತ್ತಿಗೆ ನಿಮ್ದ? ನನಗೇನು ಕೇಳ್ತೀಯಾ, ನಿಮ್ಮ ಅಣ್ಣನ್ ಕೇಳು, ನಿಮ್ಮ ಅಣ್ಣ ತಾನೇ ಮಾಡ್ಬೇಕಾಗಿರೋದು. ಹಾ ಸೀಮಂತನ ಮಾಡ್ತಾನೆ ಬಿಡಿ ಅದಕ್ಕೆ, ಟ್ಯಾಕ್ಟ್ರಿಗೆ ಚೆನ್ನಾಗಿ ದುಡಿತಾ ಇದ್ದಾನಲ್ಲ ಇವಾಗ. ಹಾ ಈಗ ದುಡ್ಡು ಬೇರೆ ಉಳಿಸ್ತಾನೆ, ಸೀಮಂತ ಮಾಡಿ ನಿಮ್ಗೆ ತವ್ರ ಮನೆಗೆ ಬಿಟ್ಟು ಬರ್ತಾನೆ ಅವನೇನೆ. ಹ್ಮ್ ಹ್ಞೂ ಮಾಡ್ತಾರಮ್ಮ, ಏನೋ ನಂದು ಸೀಮಂತ ನಡೆದ್ರು ನಡಿಲಿ, ಬಿಟ್ರು ಬಿಡ್ಲಿ, ಅದ್ರದ್ದೇ ನನ್ ಚಿಂತೆ ಇಲ್ಲ ನನಗೆ, ನಿಂದೇ ಚಿಂತೆ ಕಣೆ ಸುಜ್ಜಿ. ಹಾ ಪಾಪ ನೀನು ತವ್ರ ಮನೆಗೇನೆ ಇಷ್ಟೊಂದು ಕಷ್ಟಪಟ್ಟು ದುಡಿತಾ ಇದೆಯಲ್ಲ, ನೀನ್ ಯಾವಾಗ ಸುಖವಾಗಿರ್ತೀಯೋ ಅನ್ನೋ ಚಿಂತೆ. ಯಾಕಕ್ಕೆ ಆ ಥರ ಯೋಚನೆ ಮಾಡ್ತಾ ಇದ್ದೀರಾ? ನನಗೇನಾಗೈತೆ, ನಾನು ಚೆನ್ನಾಗಿದ್ದೀನಲ್ಲ, ಹಾ ಸುಖವಾಗಿ ಇದ್ದೀನಲ್ಲ, ನನಗೇನು ಏನಾಗಿದೆ? ಅಲ್ಲ ಏನೂ ಆಗಿಲ್ಲ, ಚೆನ್ನಾಗೇ ಇದ್ದೀಯಾ? ಉಪ್ಪಿನಕಾಯಿ ವ್ಯಾಪಾರ ಮಾಡೋದು, ಉಪ್ಪಿನಕಾಯಿ ಮಾಡೋದು, ತಗೊಂಡು ಕೊಟ್ಟು ಬರೋದು ಎಲ್ಲ ಎಷ್ಟು ಕೆಲಸ ಇರುತ್ತೆ ಹೇಳು. ತವ್ರ ಮನೆಗೆ ಎಲ್ಲ ಹೆಣ್ಮಕ್ಳು ಸುಖವಾಗಿರ್ತಾರೆ, ಆದ್ರೆ ನೀನು ತವ್ರ ಮನೆಗೆ ಇಷ್ಟೊಂದು ಕಷ್ಟ ಪಡ್ತಾ ಇದೀಯಾ ಅದಕ್ಕೆ. ಅಯ್ಯೋ ಅದಕ್ಕೆ ನಾವು ಮೊದ್ಲೇ ಬಡವರು, ಬಡವರು ಅಂದ್ಮೇಲೆ ಕಷ್ಟ ಪಡ್ಬೇಕು, ತವ್ರ ಮನೆನಾದ್ರೂ ಆಗ್ಲಿ ಗಂಡನ ಮನೆನಾದ್ರೂ ಆಗ್ಲಿ ಹೇಳು. ಹ್ಮ್ ಒಟ್ಟಲ್ಲಿ ಹೆಂಗೋ ಆ ದೇವರು ನಮ್ಗೆ ಒಳ್ಳೆ ಕೆಲ್ಸನ ಕೊಟ್ಟಿದ್ದಾನೆ, ಅದಕ್ಕೆ ಯಶಸ್ಸು ಸಹ ಸಹ ಸಿಕ್ಕೈತೆ ನಮ್ಗೆ. ಉಪ್ಪಿನಕಾಯಿ ವ್ಯಾಪಾರನು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಐತೆ. ಇನ್ನೇನಿದ್ರು ಚೆನ್ನಾಗಿ ದುಡ್ದು ನಾವು ಒಂದೊಳ್ಳೆ ಮನೆ ಕಟ್ಟಿಸ್ಬೇಕು, ಅದೇ ನನ್ನ ಆಸೆ. ಅಯ್ಯೋ ಸೂಜಿ, ನಾನು ಹೇಳ್ತಾ ಇರೋದು ಅದಲ್ಲ, ನೀನು ಎಷ್ಟು ದಿನ ಅಂತೇಳಿ ಹಿಂಗೆ ತವ್ರ ಮನೆಯಲ್ಲೇನೆ ಕೆಲಸ, ಉಪ್ಪಿನಕಾಯಿ ವ್ಯಾಪಾರ ಅದು ಇದು ಅಂತೇಳಿ ಕಷ್ಟಪಡ್ತೀಯ ಹೇಳು. ಹಾ ಒಂದ್ ಮದ್ವೆ ಅಂತ ಆದ್ರೆ ಗಂಡ ದುಡ್ದಾಕ್ತಾನೆ, ನೀನ್ ಆರಾಮಾಗಿ ಮನೆ ಕೆಲಸ ಮಾಡ್ಕೊಂಡು ಆರಾಮಾಗಿರ್ಬೋದು. ಒಬ್ಬ ಒಳ್ಳೆ ಹುಡುಗ, ಒಂದಿಷ್ಟು ಒಂದು ಶ್ರೀಮಂತರ ಮನೆ ಅಲ್ದಿದ್ರು ಒಂದಿಟ್ಟು ಅನುಕೂಲವಾಸ್ತಾರ ಮನೆ ನೋಡ್ಬಿಟ್ಟು ಗಂಡ ಮದ್ವೆ ಮಾಡ್ಕೊಂಡ್ರೆ ಆರಾಮಾಗಿರ್ಬೋದು. ಹ್ಮ್ ಅದೇ ನನ್ ಚಿಂತೆ ಅಷ್ಟೇನೆ. ಅಯ್ಯೋ ಅತ್ಗೆ, ನಿಮ್ ಚಿಂತೆ ನನ್ ಮದ್ವೆ ಮಾಡ್ಬೇಕು ಅಂತನಾ? ಅಯ್ಯೋ, ನಿನ್ ಮದ್ವೆ ಮಾಡಿ ಕಳಿಸ್ಬೇಕು ಅಂತ ಅಲ್ಲ ನನ್ ಚಿಂತೆ. ನೀನ್ ಚೆನ್ನಾಗಿರ್ಬೇಕು, ನೀನು ತವ್ರ ಮನೆಗೆ ಸುಖವಾಗಿ ಇರ್ಬೇಕು, ಗಂಡನ ಮನೆಗೂ ಸುಖವಾಗಿರ್ಬೇಕು ಅಂತ ನನ್ನ ಆಸೆ. ಹ್ಮ್ ಉಪ್ಪಿನಕಾಯಿ ಬುಗ್ಗಿ ಉಪ್ಪಿನಕಾಯಿ ಎಲ್ಲ ಮಾಡಕ್ಕೆ ನಾನಿದ್ದೀನಿ, ನಿಮ್ಮ ಅಣ್ಣ ಇದ್ದಾರೆ, ಎಲ್ಲ ನೋಡ್ಕೊಂತೀವಿ ನಾವೆಲ್ಲನ. ನಾನಿದ್ದೀನಲ್ಲ, ನಿಮ್ಮ ಅಣ್ಣ ಟ್ಯಾಕ್ಟ್ರಿ ಓಡಿಸ್ಕೊಂಡು ಹೋದ್ರೂ ನಾನೆಲ್ಲನ ಜವಾಬ್ದಾರಿ ತಗೊಂಡು ಎಲ್ಲ ಚೆನ್ನಾಗಿ ನೋಡ್ಕೊಂತೀನಿ. ಹ್ಮ್ ನೀನು ಮದ್ವೆ ಆಗಿ ಗಂಡನ ಮನೆಗೆ ಸುಖವಾಗಿರೋದ್ ನೋಡು. ಹ್ಮ್ ಅಯ್ಯೋ ಅತ್ಗೆ, ನಾನು ಮದ್ವೆ ಆದ್ರೂ ಉಪ್ಪಿನಕಾಯಿ ವ್ಯಾಪಾರ ಮಾಡೋದ್ ಮಾತ್ರ ಬಿಡಲ್ಲ. ಹಾ ಅದು ನನ್ನ ಕನಸು, ನನ್ನ ಕನಸು ಚೆನ್ನಾಗಿ ನಡೀತಾ ಐತೆ. ಈಗ ಉಪ್ಪಿನಕಾಯಿ ವ್ಯಾಪಾರನ ಇನ್ನೂ ಚೆನ್ನಾಗಿ ಮಾಡ್ಕೊಂಡು, ಹಾ ಒಂದು ಸಣ್ಣ ಫ್ಯಾಕ್ಟ್ರಿ ತರ ಮಾಡಿ, ಹಾ ಒಂದ್ ಕೆಲವ್ರಿಗೆ ಕೆಲಸನೂ ಕೊಟ್ಟು ನಾನು ಇನ್ನೂ ಚೆನ್ನಾಗಿ ಜಾಸ್ತಿ ವ್ಯಾಪಾರ ಮಾಡಿ ಮುಂದಕ್ಕೆ ಬರ್ಬೇಕು ಅಂತ ಅನ್ಕೊಂಡಿದೀನಿ. ಏನು ಮದ್ವೆ ಆದ್ಮೇಲೂ ಉಪ್ಪಿನಕಾಯಿ ವ್ಯಾಪಾರನ ಮುಂದುವರ್ಸ್ಕೊಂಡು ಹೋಗ್ತೀಯ? ಅದೇಂಗೆ ನೀನು ಗಂಡನ ಮನೆಗೆ ಹೋಗ್ತೀಯಲ್ಲ, ಏನು ಇಲ್ಲ ಇರ್ತೀಯ? ಗಂಡನ ಮನೆಗೆ ಹೋದ್ಮೇಲೆ ಬಂದು ಏನು ದಿನ ಬಂದು ಇಲ್ಲಿ ಉಪ್ಪಿನಕಾಯಿ ಮಾಡೋದು, ಉಪ್ಪಿನಕಾಯಿ ವ್ಯಾಪಾರ ಮಾಡೋದು, ತಗೊಂಡೋಗಿ ಮಾರೋದು ಅದೆಲ್ಲ ಮಾಡಕ್ಕಾಗುತ್ತೇನೆ? ಆ ಏನ್ ಮಾತಾಡ್ತೀಯ ಸೂಜಿ? ಆ ಒಂದು ಅರ್ಥಕ್ಕೆ ಅರ್ಥನೇ ಆಗಲ್ಲ. ಹೇಳತ್ತಗಿ, ಮದ್ವೆ ಆದ್ಮೇಲೆ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾಳಂತೆ, ಸುಮ್ಮನೆ ಗಂಡನ ಮನೆಗೆ ಆರಾಮಾಗಿ ಇರೋದ್ ಬಿಟ್ಟು. ಅತ್ತಿಗೆ, ನಾನು ಮದ್ವೆ ಆದ್ರೆ ಈ ಊರಿನ ಹುಡುಗನ್ನೇ ಯಾರನ್ನಾದ್ರೂ ನೋಡಿ ಒಳ್ಳೆ ಹುಡುಗನ್ ಮದ್ವೆ ಆಗ್ತೀನಿ. ಹಾ ಬೇರೆ ಊರಿಗೆ ಹೋಗಕ್ ನನಗಿಷ್ಟ ಇಲ್ಲ. ಹಾ ಅದೂನು ನಾನು ಉಪ್ಪಿನಕಾಯಿ ವ್ಯಾಪಾರ ಮಾಡೋದ್ರಾಗೆ ಇನ್ನೂ ಜಾಸ್ತಿ ದುಡ್ದು ನಮ್ಮ ಅಪ್ಪಯ್ಯ ಅಮ್ಮಯ್ಯಗೆ ದೊಡ್ಡ ಮನೆ ಕಟ್ಸಿ, ಒಂದು ಹೊಸ ದೊಡ್ಡದಲ್ದಿದ್ರು ಒಂದು ನಮ್ಮ ಇದಕ್ಕೆ ನಮ್ಮ ಸಂಸಾರ ನಮ್ಮ ಮನೆಯವ್ರಿಗೆಲ್ಲ ಇರಕ್ಕೆ ಎಷ್ಟು ಬೇಕೋ ಅಷ್ಟು ಮನೆ ಕಟ್ಟಿ ಆಮೇಲೆ ನಾನು ಮದ್ವೆ ಆಗೋದು. ಹ್ಮ್ ಮೊದ್ಲು ನಿಮ್ದು ಸೀಮಂತ ಆಗಿ ಹೆರಿಗೆ ಆಗ್ಲಿ, ಆಮೇಲೆ ನಾನು ಮದ್ವೆ ವೇಷ ಮಾತಾಡೋರಂತೆ. ಇವಾಗೇನೋ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡಿ, ಸುಮ್ಮನೆ ಇರ್ರಿ. ನೀನು ಈ ಊರಿನ ಹುಡುಗನ ಮದ್ವೆ ಆಗ್ತೀಯಾ ಅಂದ್ರೆ ಯಾರನ್ನಾದ್ರೂ ಇಷ್ಟಪಟ್ಟಿದ್ದೀನಿ ಈ ಊರಾಗೆ ಸೂಜಿ? ಹಾ ಹೇಳಿ. ಅಯ್ಯೋ ಇಲ್ಲ ಅತ್ಗೆ, ಯಾವ ಹುಡುಗನೂ ಇಲ್ಲ, ಎಂಥದ್ದು ಇಲ್ಲ. ಹಾ ನಾನು ನನಗೆ ಈ ಊರ್ ಬಿಟ್ಟು ಹೋಗಕ್ ಇಷ್ಟ ಇಲ್ಲ, ನಮ್ಮ ಅಪ್ಪ ಅಮ್ಮನ ಜೊತೆಗೆ ಇರ್ಬೇಕು. ಅದು ಅಲ್ದೇನೆ ನನಗೆ ತುಂಬಾ ಇಷ್ಟವಾದಂತ ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಿ ನಡೀತಾ ಐತೆ, ಅದನ್ನ ಬಿಟ್ಟು ಹೋಗಕ್ಕೆ ನನಗೆ ಮನಸ್ಸಿಲ್ಲ. ಅದಕ್ಕೆ ಇದೇ ಊರಾಗೆ ಇದ್ದು ಉಪ್ಪಿನಕಾಯಿ ವ್ಯಾಪಾರ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಾನ. ಹಾ ಎಲ್ಲ ಇವಳ ಓಹೋ, ಮದ್ವೆ ಆದ್ರೂ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಾ ಬಿಡಲ್ಲ ಅಂತ ಹೇಳಿ ನಾನು ಇವಳನ್ನ ಮದ್ವೆ ಮಾಡಿ ಗಂಡನ ಮನೆಗೆ ಕಳಿಸಿ ನಾನೆಲ್ಲ ಅಧಿಕಾರ ತಗೊಂಬನ ಉಪ್ಪಿನಕಾಯಿ ಇದ ಅಂತ ಹೇಳಿ ನಾನು ಯೋಚನೆ ಮಾಡ್ತಿದ್ರೆ ಇವಳು ಈ ತರ ಪ್ಲಾನ್ ಮಾಡ್ಯವಳೆ. ಬೋಲೆ ಕಿಲಾಡಿ ಸೂಜಿ. ಹ್ಮ್ ಹ್ಮ್ ಯಾವುದೇ ಕಾರಣಕ್ಕೂ ಈ ಊರಿನ ಹುಡುಗನ್ ಮಾತ್ರನ ಇವಳಿಗೆ ಮದ್ವೆ ಮಾಡಿಸ್ಬಾರ್ದು. ಹೆಂಗಾದ್ರೂ ಮಾಡಿ ಬೇರೆ ಊರಿನ ಹುಡುಗನ್ನೇ ಹುಡುಕ್ಬೇಕು. ಹ್ಮ್ ಇಲ್ಲೇನಾದ್ರೂ ಇದ್ರೆ ನಾನೇನು ಮಾಡೋಕ್ಕಾಗಲ್ಲ. ಉಪ್ಪಿನಕಾಯಿನ ನನ್ನ ಅಥಾರಿಟಿಗೆ ನನ್ನ ಕಂಟ್ರೋಲಿಗೆ ತಕೋಬೇಕು. ಹ್ಮ್ ಇವಳು ಮೊದಲು ಸಾಗಾಕ್ಬೇಕು, ಈ ಊರು ಬಿಟ್ಟು ಬೇರೆ ಊರಿಗೆ ಮದ್ವೆ ಮಾಡಿಸ್ಬೇಕು ಅಂತ ನಾನು ಯೋಚನೆ ಮಾಡ್ತಿದ್ರೆ ಇವಳು ಇನ್ನೇನೋ ಯೋಚನೆ ಮಾಡ್ತಾ ಇದ್ದಾಳೆ. ಹ್ಮ್ ಸೂಜಿ ಯಾರು ಅಲ್ಲ. ಅದ್ಕೆ ಅದ್ಕೆ ಏನ್ ಯೋಚನೆ ಮಾಡ್ತಾ ಇದ್ದೀರಾ? ನಾನು ಹೇಳಿದ್ದು ಸರಿ ತಾನೆ? ಹಾ ನಾನು ಇದೇ ಊರಾಗಿದ್ರೆ ನಿಮ್ಗೂ ಸಂತೋಷ ಆಗುತ್ತೆ ಅಲ್ವಾ? ನಾನು ಇಲ್ಲೇ ಇರ್ತೀನಲ್ವಾ, ಆಗ್ಲಾಗ್ಲ ಬರ್ಬೋದು. ಉಪ್ಪಿನಕಾಯಿನ ನಾವು ನಾನು ನೀವು ಇಬ್ರು ಜೊತೆಗೆ ಸೇರ್ಕೊಂಡು ಮಾಡ್ಬೋದು. ಹಾ.
ಹ್ಞೂ ಕಣೆ ಸೂಜಿ, ನಮಗೂ ಸಂತೋಷನೇ. ಆದ್ರೆ ಇದೇ ಊರಲ್ಲಿ ಅಂತ ಹುಡುಗ ಒಳ್ಳೆ ಹುಡುಗ ಸಿಗ್ಬೇಕಲ್ಲ. ಹಾ, ಅದಕ್ಕೆ ಸುಮ್ಮನೆ ನೀನು ಇದೇ ಊರಾಗೆ ಇರ್ಬೇಕು ಅನ್ನೋ ಒಂದು ಇದಕ್ಕೆ ಆಮೇಲೆ ಎಂತೆಂಥವ್ರನ್ನೋ ಮದ್ವೆ ಆಗಿ ನೀನ್ ತೊಂದರೆ ಅನುಭವಿಸೋದು ಬೇಡ. ಹ್ಮ್, ಬೇರೆ ಊರಾದ್ರೂ ಪರವಾಗಿಲ್ಲ, ಒಳ್ಳೆ ಹುಡುಗನ ಮದ್ವೆ ಆಗಿವಂತೆ. ಹಾ, ನಾನೆಲ್ಲನ ಹುಡುಗನ್ ನೋಡ್ತೀನಿ. ಇಲ್ಲ ಅದಕ್ಕೆ ನನಗೆ ಬೇರೆ ಊರಿಗೆ ಹೋಗಕ್ಕೆ ಇಷ್ಟ ಇಲ್ಲ. ಉಪ್ಪಿನಕಾಯಿ ಮಾಡೋದನ್ನ ಬಿಡೋಕ್ಕೂ ನನಗಿಷ್ಟ ಇಲ್ಲ. ಹ್ಮ್, ಅದಕ್ಕೆ ನಾನು ಇದೇ ಊರಿನ ಹುಡುಗನ್ನೇ ಮದ್ವೆ ಆಗ್ತೀನಿ. ಆದ್ರೆ ಈಗಲ್ಲ, ನಿಮ್ಮ ಹೆರಿಗೆ ಆಗ್ಬೇಕು. ಆಮೇಲೆ ನಮ್ಮ ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಾಗಿ ನಾನು ಜಾಸ್ತಿ ದುಡ್ಡು ಮಾಡಿ ಒಂದು ಮನೆ ಕಟ್ಟಬೇಕು. ಆಮೇಲೆ ಆ ಮನೆಗೆ ನಾನು, ನೀವು, ನಿಮ್ಮ ಪಾಪು, ಅಣ್ಣಯ್ಯ ಎಲ್ಲರೂ ಚೆನ್ನಾಗಿರ್ಬೇಕು. ಹ್ಮ್, ಆಮೇಲೆ ನನ್ನ ಮದ್ವೆ. ಅಯ್ಯೋ ಸೂಜಿ ಅತ್ತೆ ಬಂದ್ರ ಬಾಯಿಲಿ. ಸೂಜಿ ನೋಡಿಲಿ ಹೆಂಗ್ ಹೇಳ್ತಾ ಇದ್ದಾಳೆ, ಇದೇ ಊರಿನ ಹುಡುಗನ್ನೇ ಮದ್ವೆ ಆಗ್ತೀನಿ ಅಂತಿದ್ದಾಳೆ. ಹಾ, ಅಯ್ಯೋ ಅವಳ ಮದ್ವೆ ಬಗ್ಗೆ ಇವಾಗ ಯಾಕೆ, ನೀನ್ ಬೇರೆನೆ ಇವಾಗ ಬಸ್ರಿ ಅಲ್ಲ, ನಿಂದೆಲ್ಲ ಮುಗಿಲಿ ಬಿಡು. ಅಷ್ಟೊತ್ತಿಗೆ ಉಪ್ಪಿನಕಾಯಿ ವ್ಯಾಪಾರದಾಗ ಇನ್ನೂ ಚೆನ್ನಾಗಿ ದುಡಿತಾಳೆ, ಮನೆ ಕಟ್ಟಬೇಕಂತೆ ಅವಳು. ಹಾ, ಜಾಗನೂ ನೋಡಿದಾಳೆ, ಇವಾಗ ಜಾಗ ತಗೊಂಡ್ ಬಿಟ್ಕೊಂಡ್ರೆ ಆಮೇಲೆ ಮನೆ ಕಟ್ಬೋದು ನಿನ್ಗೆ ಹೆರಿಗೆ ಆಗ್ತಿದಂಗೆನೆ. ಹ್ಮ್, ಅಲ್ವೇನೆ ಸುಜಿ? ಹೌದಮ್ಮ, ಅತ್ತಿಗೆ ನೀನ್ ಮದುವೆ ಮಾಡ್ಕೊಂಡು ಬೇಗ ಹೋಗು, ನಾನು ಹೆರಿಗೆ ಆಗದಂಗಿರ್ಲಿ ಅಂತ ಹೇಳ್ತಾ ಇದ್ದಾಳೆ ನೋಡಮ್ಮ. ನಾನು ಇವಾಗಲೇ ಮದ್ವೆ ಆಗಲ್ಲ, ಮದ್ವೆ ಆದ್ರೂ ಇದೇ ಊರಿನ ಹುಡುಗನೇ ಮದ್ವೆ ಆಗಿ ನಾನು ಉಪ್ಪಿನಕಾಯಿ ವ್ಯಾಪಾರನೂ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಕಣೆ ಸುಜಿ, ನೀನು ಇಲ್ಲೇ ಇದ್ರೆ ನಮಗೂ ಸಂತೋಷ ಆಗುತ್ತೆ. ಹ್ಮ್, ನಿಮ್ಮ ಅಣ್ಣಯ್ಯ ಯಾವಾಗ ಹೆಂಗೋ ಅಂತ ಹೇಳಕ್ಕಾಗಲ್ಲ, ನೀನಾದ್ರೂ ಅತ್ಲಾಗೆ ಜವಾಬ್ದಾರಿ ತಗೊಂಡು ಮನೆ ನಡೆಸ್ಕೊಂಡು ಹೋಗ್ತೀಯ. ಈ ಊರಾಗೆ ಇದ್ರೆ ನಮ್ ಕಷ್ಟ ಸುಖಕ್ಕೂ ಆಗ್ತೀಯ. ಹ್ಮ್, ಸರಿ ಆಯ್ತು ಬಾರಮ್ಮ, ನನ್ಗೊಂದ್ ಲೋಟನ ಕಾಪಿ ಕಾಸು ಕೊಡು, ನನಗೆ ಸುಸ್ತಾಗೈತೆ ಉಪ್ಪಿನಕಾಯಿ ವ್ಯಾಪಾರ ಮಾಡ್ಕೊಂಬಂದು. ಹ್ಮ್ ಸರಿ ನಡಿ, ಮಾಡ್ಕೊಡ್ತೀನಿ, ನಾನು ಒಂದಿಟ್ಟು ಕುಡಿತೀನಿ. ನೇತ್ರ ನೀನ್ ಕುಡಿತೀನಿ? ನನ್ಗೇನ್ ಬೇಡ ಅತ್ತೆ, ಹಾ ನೀವೇ ಮಾಡ್ಕೊಂಡು ಕುಡಿಯೋಗ್ರಿ. ಎಲ್ಲ ಸೂಜಿ ನೋಡ್ದ ಅಲ್ಲ, ನಾನೇನೋ ಪ್ಲಾನ್ ಮಾಡಿದ್ರೆ ಇವಳು ಇನ್ನೇನೋ ಪ್ಲಾನ್ ಮಾಡ್ಕೊಂಡವಳೆ. ನಾನ್ ಬಿಟ್ಬಿಡ್ತೀನ ಇದೇ ಊರಿನ ಹುಡುಗನ್ ಮದ್ವೆ ಆಗಕ್ಕೆ? ಯಾ ಖಂಡಿತ ಬಿಡಲ್ಲ. ನಿನ್ನಂತೂ ಈ ಊರಾಗೆ ಇರಕ್ ಬಿಟ್ರೆ ಅಷ್ಟೇನೆ, ನನಗೆ ಇಲ್ಲಿ ಗೌರವ ಇರಲ್ಲ. ಹಾ, ನಿನ್ ಕೈ ಕೆಳಗೆ ನಾನಿರ್ಬೇಕಾಗುತ್ತೆ. ಈ ಊರ್ ಬಿಟ್ಟು ಓಡ್ಸಿದ್ರೇನೆ ನನಗೆ ಅವಾಗ ಈ ನನ್ನ ಗಂಡ, ನಮ್ಮತ್ತೆ, ನಮ್ಮ ಮಾವ ಎಲ್ರೂ ನಾನು ಹೇಳ್ದಂಗೆ ಕೇಳ್ಕೊಂಡಿರೋದು. ನೀನಿರೋ ತಕನ ನನಗ್ ಬೆಲೆ ಇಲ್ಲ ಈ ಮನೆಯಾಗೆ. ಇನ್ನ ಮನೆ ಬೇರೆ ಕಟ್ಟಿಸ್ತಾಳಂತೆ ಮನೇನ. ಹಾ, ಮೊದ್ಲು ನಿನ್ನ ಮದ್ವೆ ಮಾಡಿ ಮನೆಯಿಂದ ಕಳಿಸ್ಬೇಕು. ಹಾ, ಅವ್ರು ಬರ್ಲಿ ನಮ್ಮ ಮನೆಯವರು, ಇದ್ರ ಬಗ್ಗೆ ಮಾತಾಡ್ತೀನಿ. ಹ್ಮ್, ಸೂಜಿ ಹಿಂಗೆಲ್ಲ ಹೇಳ್ತಾ ಇದ್ದಾಳೆ ಅಂತಾನ. ಹ್ಮ್, ನನ್ ಗಂಡ ಏನ್ ಹೇಳ್ತಾನೆ ನೋಡೋಣ ಅದಲ್ಲಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.